ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮದೀನಿ ನೋಡ್ರಿಪ್ಪ. ನಾ ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಟೈಮ್ ಬಂದುಬಿಟ್ಟೆ ಹತ್ತು ಗಂಟೆ ಆಗೈತ್ರಿ ಫ್ರೆಂಡ್ಸ. ಹಿಂಗೆ ರೆಡಿಯಾಗಿ ಅಕ್ಕ ಎಲ್ಲಿ ಹೊಂಟಾರತ್ತೆ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ನಾನು ನಮ್ಮ ಊರಿಗೆ ಹೊಂಟೀನಿ ರೀ ಫ್ರೆಂಡ್ಸ. ನಮ್ಮ ಊರಿಗೆ ಅಂದ್ರೆ ನಮ್ಮ ಮಮ್ಮಿ ಕಡೆ ಹೊಂಟೀನಿ ರೀ. ಯಾಕಂತಂದ್ರೆ ಅಲ್ಲಿ ಸ್ವಲ್ಪ ಕೆಲಸ ಬಂದಾವತ್ರಿ, ನಮ್ಮ ಮಮ್ಮಿ ಬಾ ಅನ್ನತ್ತೇಳಿ ನಮ್ಮ ಮನೆಯವ್ರಿಗೆ. ಸೊ ಅವರು ಹೊಂಟಾರ, ಅವ್ರ ಜೊತೆ ನನಗೂ ಒಂದು ಸ್ವಲ್ಪ ಆರಾಮ ಉಳಿವಲ್ದಲ್ರಿ. ಹಾಗಾಗಿ ಟಾ ಮೆಟ್ಟ ಬದಲಾದಂಗೆ ಆಗ್ತೈತೆ ಅಂತೇಳಿ ನಾನು ಕೂಡ ಅವ್ರ ಜೊತೆ ಹೊಂಟೇನಿ ರೀ. ಹಿಂಗೆಲ್ಲ ನಾ ರೆಡಿ ಆಗಿರ್ತೇನೆ ರೀ. ನನ್ನ ಮಗ ಏನು ಮಾಡತ್ತಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ ನಿಮಗೆ. ರೇ ನಗ್ತಾನೆ ನೋಡ್ರಿ. ರೆಡಿ ಆಗಂತಂದ್ರೆ ಹಿಂಗೆ ಕೂತಾನೆ ರೀ ಇವ. ಇಲ್ಲಿ ನೋಡ್ರಿ ಹೆಂಗೆ ಕೂತಾನೆ. ಚುನ್ಮರಿ ಹಾಕೊಂಡು, ನನಗೆ ಚುನ್ಮರಿ ಹಾಕಿ ಕೊಡಂದ್ರೆ ಚುನ್ಮರಿ ಹಾಕೊಂಡು ಹಿಂಗೆ ಕೂತಾನೆ ರೀ. ರೆಡಿ ಆಗ್ಬಾಪ ಅಂತಂದ್ರೆ ರೆಡಿ ಆಗವಲ್ಲ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ಲಾ, ಹಾಯ್ ಹಾಯ್ ಮಾಡತ್ತೆ ನೋಡ್ರಿ ಫ್ರೆಂಡ್ಸ. ತೇಜು ಹಾಕೋತೇನಿಲ್ಲ, ಹಾಕೋತೇ ಇಲ್ಲ ನೋಡ್ರಿ. ಮಣ್ ತುಂಬ ಚುನ್ಮರಿ ಹೆಂಗೆ ಚಲೋ ಆಯ್ತ ನೋಡ್ರಿ. ಈಗ ಸ್ವಚ್ಛ ಮಾಡಿ ಹೋಗೀನಿ. ಇಲ್ಲಿ ನೋಡ್ರಿ, ಇಲ್ಲಟ ಇಲ್ಲಿ ನೋಡ್ರಿ ಹೆಂಗೆ ಚಲ ನೀಲ್ ಒಳಗೆ ನೋಡ್ರಿ ಫ್ರೆಂಡ್ಸ. ಇಷ್ಟು ಜನ ಕರೆಂಟ್ ಹೋಗ್ಯಾವ್ರಿ ಫ್ರೆಂಡ್ಸ. ಎಲ್ಲಾನು ಇಟ್ಟನು ಗ್ಯಾಸ್ ಕಾಕ್ ಬಂದ್ ಮಾಡ್ತೀನಿ ರೀ ಪಾಪ. ಯಾಕಂತಂದ್ರೆ ಮತ್ತೆ ವಾಪಸ್ ಗ್ಯಾಸ್ ಎಲ್ಲ ಇದನ್ನ ಮಾಡ್ಬಾರ್ದಲ್ರಿ, ಹಾಗಾಗಿ ಗ್ಯಾಸ್ ಕಾಕ್ ಬಂದ್ ಮಾಡೀನಿ ರೀ. ನೋಡ್ರಿ ಅರ್ಬಿ ಹಾಕು ಅಂತಂದ್ರೆ ಅರ್ಬಿ ಹೆಂಗೆ ಹೋಗ್ದಾನ ನೋಡ್ರಿ ಇವನ. ಇಲ್ಲಿಗೂ ಅರ್ಬಿ ನೋಡ್ರಿ ಇವ್ನ ಹೆಂಗೆ ಹೋಗ್ದಾನ. ನಾ ಇಲ್ಲಿ ಬ್ಯಾಗ್ ಇಲ್ಲೊಂದು ಬ್ಯಾಗ್ ರೆಡಿ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ್. ಈಗ ನಾನು ನನ್ನ ಮಗನೂ ಅರ್ಬಿ ಇದ್ರಾಗ ಒಂದಿವ್ಸ ನನ್ನ ಗಂಡಂಗೂ ಇಟ್ಟನು, ನಾನು ಡೈಲಿ ವೇರ್ದು ಇಟ್ಟನು, ಅಲ್ಲಿ ನನ್ನ ವೆನಂಟಿ ಬ್ಯಾಗ್ ಇಟ್ಟನು. ಇವು ಅರ್ಬಿ ಒಗದು ಹಾಕಿದ್ವಿ, ಇಷ್ಟೆಲ್ಲ ಒಯ್ಯಾತರ ಅನ್ನಕೋಬ್ಯಾಡ್ರಿ. ಇವಾಗ ಹಾಕೋದು ಹಂಗೆ ಚೇರ್ ಮೇಲೆ ಅದಾವು, ಅದೊಂದು ಬ್ಯಾಗ್ ಹಂಗೆ ಐತ್ರಿ ನೋಡ್ರಿ ಫ್ರೆಂಡ್ಸ. ಅರ್ಬಿ ಕಳಿ ಅಂದ್ರೆ ಕಳಿವಲ್ಲ ನೋಡ್ರಿಪ್ಪ, ಎಷ್ಟು ಹೇಳೋದು ಕೇಳಂಗಿಲ್ಲ. ಹ್ಞೂ ಕಳಿ ಜಲ್ದಿ. ಇದು ಅರ್ಬಿ ಹಾಕೊಂಡು ನೀವು ಬರ್ತಿಲ್ಲ ನೋಡ್ರಿ ಹೆಂಗೆ ಮಾಡ್ತಾನೆ ನೋಡ್ರಿ. ನೀವೇ ಹೇಳ್ರಿ ಫ್ರೆಂಡ್ಸ್. ಹಾಂ ನೋಡ್ರಿ ಅಲ್ಲಿ ಮಾತಾಡ್ತಾರ ನೋಡಲ್ಲಿ ನಿನಗೆ, ಅಲ್ಲಿ ನೋಡಲ್ಲಿ ಮಾತಾಡತ್ತಾರ ನೋಡಲ್ಲಿ ಅವ್ರು ನೋಡಲ್ಲಿ. ಅರ್ಬಿ ಹಾಕೋತಿ ಜೂ ಅಂತ ಹೇಳ್ತಾರ ಅವ್ರು. ಏನು ಮಾಡ್ತಾರ ಅಂತ ಹೇಳ್ತಾರ? ಹಾಂ ಇಲ್ಲ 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 ಹಾಂ ರೀ ಹಾಂ ಹ್ಞೂ ಹ್ಞೂ ಹಿಡಿ ಬನ್ನಿ ಹಾಕಪ್ಪ ಇಲ್ಲ. ಹ್ಞೂ ಹಾ ಹಾ ಅಲ್ಲಿ ಆಗೈತಿ. ಅವ್ರು ತೋರ್ಸಲ್ಲಿ ಹಾಯ್ ಎಲ್ಲ ಐತ್ ಕೇಳ, ಹೇಳ ಅವಿ ಹೇಳ, ಹಾಯ್ ಎಲ್ಲಗೈತ್ ಕೇಳ, ಹಾಯ್ ಎಲ್ಲ ಕೇಳು. ನಾ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾ ಇದನ್ನು ಸಾಬುದಾನಿ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ನನ್ನ ಹೊಟ್ಟೆಗೆ ಏನೂ ಆಗವಲ್ದು. ಸೊ ಹಂಗಾಗಿ ಇದನ್ನು ಸಾಬುದಾನಿ ಮಾಡ್ಕೊಳತ್ತೀನಿ ರೀ. ಇಲ್ಲೇ ಹಾಲು ಕಾಯಕಿಟ್ಟೇನಿ ರೀ. ಇದನ್ನು ಹಾಲನ್ನು ಇದಕ್ಕೆ ಹಾಕ್ಕೊಂಡು ಕಾಯಿಸಿ ಹಾಕಿಬಿಡ್ತೀನಿ ರೀ. ಈಗ ಹಾಲು ಕಾದಾವ್ರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಈಗ ಹಾಲು ಇದಕ್ಕೆ ಹಾಕೇನಿ ರೀ. ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಹಿಂಗೆ ಆಗೈತ್ರಿ ಇದು. ಇಷ್ಟು ಇನ್ನೊಂದು ಸ್ವಲ್ಪ ಕುದಿಬೇಕು ರೀ ಇದು. ಹಾಲು ಹಾಕಿದ್ಮೇಲತ್ತ ಕುದೀತೈತಿ ನೋಡ್ರಿ ಹೆಂಗಾಗ್ಯಾವ ಸಾಬುದಾನಿ. ಇಷ್ಟು ಯಾಕೆ ಮಾಡಿ ಅನ್ನಕ್ಕೆ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ಎಲ್ರಿಗೂ ಆಗಂಗೆ ಮಾಡೇನಿ ರೀ ನಾನು. ಸೊ ಅದಕ್ಕಾಗಿ ಸರಿ ಫ್ರೆಂಡ್ಸ್, ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ರೀ.